ಧಿಕ್ಕಾರ, ಧಿಕ್ಕಾರ. ಕಾರ್ಖಾನೆ ಮಾಲೀಕರಿಗೆ ಧಿಕ್ಕಾರ. ಕಾರ್ಖಾನೆ ಮಾಲೀಕರಿಗೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್. ರೈತ ಸಂಘಕ್ಕೆ, ರೈತ ಸಂಘಕ್ಕೆ. ಕಾರ್ಖಾನೆ
ಸಂತಿ ನಂದಗಾಂವ್. ಇವತ್ತಿನ ದಿನ ಆರನೇ ದಿನಕ್ಕೆ ರೈತ ಹೋರಾಟ ಸಮಿತಿಯಿಂದ ನಿರಂತರವಾಗಿ ಹೋರಾಟ ಮಾಡಿದ್ರು ಸರ್ಕಾರ ಕಣ್ಣೆತ್ತಿ ನೋಡ್ತಾ ಇಲ್ಲ. ರೈತರ ಕಾಲಾಗ ಮುಳ್ಳು ಮುರಿದ್ರ ನಮ್ಮ ಕಣ್ಣಾಗ ಮುರಿದಾಗ ಆಗತೈತಿ ಅನ್ನತಕ್ಕಂಥ ವ್ಯಕ್ತಿಗಳು ಇವತ್ತಿಗೂ ಇಲ್ಲಿ ಬರ್ತಾ ಇಲ್ಲ ಮತ್ತು ರೈತರ ಬೆಂಬಲ ಬೆಲೆಯನ್ನು ಘೋಷಿಸ್ತಾ ಇಲ್ಲ.
ಯಾರು ಬೆಂಬಲಿಲ್ಲ.
ಸಾಕಷ್ಟು ಉತ್ಪನ್ನಗಳನ್ನ ಕಬ್ಬಿನಿಂದ ತೆಗೆಯುವ ಹೊತ್ನ್ಯಾಗ ಮೂರ್ ಸಾವಿರದ ಐದುನೂರು ಬೆಂಬಲ ಬೆಲೆ ಕೊಡ್ಲಿಕ್ಕೆ ಏನ್ ಅಗದಿ ಕಾಮನ್ ಆದಂತ ವಿಷಯ. ಸರ್ಕಾರ ಮನಸ್ಸು ಮಾಡಿದ್ರ ಐದು ನಿಮಿಷದಲ್ಲಿ ರೈತರಿಗೆ ಒಳ್ಳೆಯ ಸುದ್ದಿಯನ್ನು ಕೊಡಬೇಕಾಗಿತ್ತು, ಇಲ್ಲಿವರೆಗೆ ಇನ್ನೂ ಕೊಟ್ಟಿಲ್ಲ. ಆದ್ದರಿಂದ ನಾವು ನಿರಂತರ ನಮಗೆ ಮೂರ್ ಸಾವಿರದ ಐದುನೂರು ಕೊಡುವವರೆಗೆ ನಿರಂತರ ಹೋರಾಟವನ್ನು ನಾವು ಮಾಡುತ್ತೇವೆ.
ಅಡಿಗೆ ಮಾಡತ್ತಿದೆವು. ಎಲ್ಲ ಬಂದವ್ರು ಸಾರ್ವಜನಿಕ ಎಲ್ಲರಿಗೂ ಊಟ ಮಾಡಿಸಿ ಎಲ್ಲ ವ್ಯವಸ್ಥೆ ಮಾಡ್ಲತ್ತಿದೆವು. ಅವ್ರು ಬಂದ ನಿರ್ಣಯ ಕೊಡುತನ ನಾವ್ ಇಲ್ಲಿ ಹೇಳುವುದಿಲ್ಲ. ಮಹಬೂಬ್ ಭಗವಾನ್.
ಎಲ್ಲರಿಗೂ ನಮಸ್ಕಾರ. ನಾನು ಮಹೇಶ್ ಬಸಪ್ಪ ಮೇತ್ರಿ ಅಂತ. ನಾನೊಂದು ವ್ಯಾಪಾರಸ್ಥ ಆಗಿ ಕೂಡ ರೈತ ಇದ್ದೀನಿ. ಜಮೀನು ನಮ್ದು ಜಮೀನು ಅದ, ಇಪ್ಪತ್ತು ಎಕರೆ ಜಮೀನು ಇದಾವೆ. ರೈತರಿಗ ನೋಡ್ರಿ, ಕಬ್ಬಿನ ಬೆಂಬಲಗರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಘೋಷಿಸ್ಬೇಕು. ಇದೊಂದು ವಿನಂತಿ ಸರ್ಕಾರಕ್ಕೂ ಆತು, ನಮ್ಮ ಸ್ಥಳೀಯ ಸಹಕಾರಿ ಸ- ಆ, ಶಾಸಕರಿಗಾತು ಅಥವಾ ನಮ್ಮ ಎಲ್ಲಾ ಕಾರ್ಖಾನೆ ಮಾಲೀಕರಾಗಿ. ಯಾಕಂದ್ರೆ ಮೂರ್ ಸಾವಿರ ಐದು ಐದು ಸಾವಿರ ರೂಪಾಯಿ ಕೊಟ್ರ ಅವ್ರಿಗೆ ಏನೂ ನುಕ್ಸಾನ ಇಲ್ಲ, ಮೇಲಾಗೆ ಲಾಭ ಅದ. ಮತ್ತೊಂದು, ರೈತರ ಏನ ಅವ್ರು ಬೆಳೆಸ್ಬೇಕಾದ್ರೆ ಏನೇನು ಕಷ್ಟಪಟ್ಟು ಬೆಳೆಸೋದು ಅವ್ರಿಗೆ ಗೊತ್ತೈತಿ, ಕಾರ್ಖಾನೆ ಮಾಲೀಕರಿಗೆ. ದಯವಿಟ್ಟು ಇದೊಂದು ವಿನಂತಿ. ನಾವು ಏನಪ್ಪಾ ರೈತ ಸಂಘದವ್ರು ಕೂಡಿ ನಾವು ಎಲ್ಲರೂ ಬೆಂಬಲ ಎದಕ್ಕೆ ಕೊಡ್ಸತ್ತೀವಿ, ರೈತರು ನಾವು ಅದೀವಿ, ನಮ್ದು ಅಟ್ಟ ತ್ರಾಸ ಐತಿ. ಅಟ್ ಬೆಳೆಸಿ ಅಟ್ಟೆಲ್ಲ ನಿಮ್ ಫ್ಯಾಕ್ಟ್ರಿ ಕೊಡ್ತೀವಿ ಅಂದ್ರೆ ಅದಕ್ಕೆ ಲಾಭ ನೀವು ತಗೋತೀರಿ. ನಮಗ್ ಕೊಡೋದು ಮೂರು ಸಾವಿರದ ಐದ್ನೂರು ರೂಪಾಯಿ ನೀವು ಎಷ್ಟು ಲಾಭ ಗಳಿಸುತ್ತೆ ಅದು ಗೊತ್ತೈತಿ. ನಾವು ಕಬ್ಬು ಕೊಡ್ಲಿಕ್ಕೆ ನೀವೇನೋ ಮಾಡಕ್ ಸಾಧ್ಯ ಇಲ್ಲ. ನಾವು ಕಬ್ಬು ಕೊಡೋರು ನೀವು, ನಾವು ಕಬ್ಬ ಬೆಳೆಸೋದೀವಿ, ಕೊಡೋರು ನೀವು. ಅದಕ್ಕ ನಾವೇನಂತೀವಿ, ಮೂರ್ ಸಾವಿರದ ಐದ್ನೂರು ರೂಪಾಯಿ ನಮ್ಮ ಬೆಂಬಲ ಘೋಷಿಸಬೇಕು. ಅದ್ರ ಮೀರಿ ನೀವು ಬೆಂಬಲ ಘೋಷಣಿಕ ಇದ ಮುಷ್ಕರ ಅನ್ನೋದು ಮುಂದುವರ್ತೈತೆ ಹಂಗ. ಇದು ಹೇಳಿ ನಮ್ಗೆ
ಅಥಣಿ ಇವತ್ತಿನ ದಿವಸ ನಿನ್ನೆ ಹಿಡಿದು ಇವತ್ತಿನವರೆಗೆ ಅಥಣಿಯಿಂದ ನಿರಂತರವಾಗಿ ಒಂದು ಹೋರಾಟ, ಕಬ್ಬಿನ ಬೆಲೆಗೆ ಒಂದು ಬೆಂಬಲ ಬೇಕಂತ ಹೇಳಿ ಹೋರಾಟ ನಾಡ್ ಮಾಡ್ತಾ ಇದ್ದಾರೆ ರೈತರೆಲ್ಲರೂ ಕೂಡಿ, ನಾವು ಎಲ್ಲ ಕೂಡಿ ಮಾಡ್ತಾ ಇದ್ದೇವೆ. ಇದು ಪ್ರಾರಂಭವಾದದ್ದು ಗುರ್ಲಾಪುರ ಕ್ರಾಸದಲ್ಲಿ. ಅಂದ್ರೆ ಇವತ್ತಿನ ದಿವಸ ಏಳು ದಿವಸ ಆಯ್ತು ನಿರಂತರವಾಗಿ ಸಾಗ್ತಾ ಇದೆ. ಯಾಕಂದ್ರೆ ಈ ರೀತಿ ವಿಳಂಬ ಆಗ್ಲಿಕ್ಕೆ ಕಾರಣ ಏನಂದ್ರೆ, ಹೆಚ್ಚು ಕಡಿಮೆ ಏನು ಫ್ಯಾಕ್ಟರಿ ಓನರ್ಸ್ ಅದಾರಲ್ಲ, ಸರ್ಕಾರವನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂತ ಶಕ್ತಿ ಇದ್ದವ್ರು ಅದಾರೆ. ಅದರಿಂದ ಸರ್ಕಾರವನ್ನ ಅವ್ರ ನಿಯಂತ್ರಣದಲ್ಲಿರುವುದರಿಂದ ಫ್ಯಾಕ್ಟರಿ ಅವ್ರ ಮಾತು ಕೇಳ್ತಾ ಇಲ್ಲ. ಆದ್ರೆ ಇದೇ ರೀತಿ ಮುಂದುವರೆದಿದ್ದಾದ್ರೆ ಇನ್ನು ಹೆಚ್ಚಿನ ಒಂದು
ನಿರಂತರ ಹೋರಾಟ.
ಲುಸ್ಕಾನ ಆಗತಕ್ಕಂತ ಉಗ್ರ ಹೋರಾಟ ಮಾಡ್ಲಿಕ್ಕೆ ಅದ್ರ ಜೊತೆಗೇನೆ ಲುಸ್ಕಾನ ಕೂಡ ಆಗುತ್ತೆ. ಯಾಕಂದ್ರೆ ನಮ್ಮ ರೈತ ಸಂಘದ ರಾಜ್ಯಾಧ್ಯಕ್ಷರು ಹೇಳಿದ್ದಾರೆ ನಿನ್ನೆ, ಏನಂದ್ರೆ ಇನ್ನು ಇದೇ ರೀತಿ ಮುಂದುವರೆದ್ರೆ ನೀವು ಬೆಂಬಲ ಬೆಲೆಯನ್ನು ಘೋಷಣೆ ಮಾಡದಿದ್ರೆ ಮೇನ್ ಹೈವೇಗಳು N H four N H three ಏನ್ ಹೈವೇಗಳು ಅದಾವ ಶುಕ್ರವಾರದಿಂದ ಏಳು ತಾರೀಕಿಂದ ಬಂದ್ ಆಗುತ್ತೆ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೆಲ್ಲರೂ ಬದ್ಧರಾಗಿದ್ದೀವಿ. ಈ ಒಂದು ಬೆಂಬಲ ಬೆಲೆ ಘೋಷಣೆ ಆಗೋರಿಗೆ ನಿರಂತರ ಹೋರಾಟ ಇದು ನಿಲ್ಲೋದಿಲ್ಲ. ಇವತ್ತೇನು ಗುರ್ಲಾಪುರದಲ್ಲಿ ಪ್ರಾರಂಭವಾದ ಕರ್ನಾಟಕದಲ್ಲಿ ಮಂಡ್ಯನ ಸಕ್ಕರೆ ನಾಡು ಅಂತ ಕರಿತಿದೀವಿ, ಅದು ಇವತ್ತು ಬೆಳಗಾವಿ ಜಿಲ್ಲೆಯನ್ನ ಸಕ್ಕರೆ ನಾಡವನ್ನ ಕರೆಸಿಕೊಳ್ಳಂತಕ್ಕ ನಾಡು. ಸುಮಾರು ಕರ್ನಾಟಕದಲ್ಲಿ ಎಂಬತ್ತೊಂದು ಫ್ಯಾಕ್ಟರಿ ಇದ್ರೆ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಇಪ್ಪತ್ತೊಂಬತ್ತು ಫ್ಯಾಕ್ಟರಿ ಇದಾವೆ. ಅಂದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಫ್ಯಾಕ್ಟರಿ ಇರ್ತಕ್ಕಂಥ, ಹೆಚ್ಚಿನ ಸಂಖ್ಯೆಯಲ್ಲಿ ರೈತರ ಕಬ್ಬನ್ನು ಬೆಳೀತಕ್ಕಂಥ ರೈತರಿದ್ದಾರೆ. ಅವ್ರಿಗೆ ಹೊಟ್ಟೆ ಮೇಲೆ ಹೊಡೆದೇನೆ ಬೆನ್ನಿಗೆ ಪ್ರೋತ್ಸಾಹ ಕೊಡ್ಸ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡಬೇಕು. ಇದರಿಂದ ರೈತರು ಒಳ್ಳೆಯವರಾಗಿದ್ದರೆ ಈ ನಾಡು ಯಾವತ್ತು ಒಳ್ಳೇದಾಗಿದೆ. ನಾವು ಭಾಷಣದಲ್ಲಿ ಮಾಡ್ತೀವಿ, ಸೈನಿಕ ಒಳ್ಳೆಯ ರೀತಿಯಾಗಿರ್ಬೇಕು, ಆಮೇಲೆ ರೈತ ಇರಬೇಕು ಅಂತ ಹೇಳಿ. ಆದ್ರೆ ಭಾಷಣಕ್ಕೆ ಅಷ್ಟೇ ಸೀಮಿತವಾಗದೆ ರೈತರಿಗೆ ಮತ್ತು ಸೈನಿಕರಿಗೆ ಯಾವತ್ತು ಬೆಂಗಾವಲಾಗಿ ಸರ್ಕಾರ ನಿಂದಿರಬೇಕು. ಅಂದಾಗ ಈ ಸರ್ಕಾರ ಉಳಿಲಿಕ್ಕೆ ಸಾಧ್ಯ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ.
ಅನ್ನ ಹಾಕೋರಿಗೆ ಕನ್ನ ಹಾಕ್ತಕ್ಕದ್ದಲ್ಲ. ಜಯವಾಗಲಿ,
ಜಯವಾಗಲಿ ರೈತ ಸಂಘಕ್ಕೆ.
ಜಯವಾಗಲಿ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ತಾವೆಲ್ಲ ನೋಡ್ತಿರುವ ಹಾಗೆ ರೈತ ಬಾಂಧವರು ಈ ಸತಕಾಲ ಏಳು ದಿನದವರೆಗೆ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈ ಕಬ್ಬಿಗೆ ನಿಗದಿತ ಬೆಲೆಯನ್ನ ಘೋಷಣೆ ಮಾಡ್ತಾ ಇಲ್ಲ ನೀವು. ಮತ್ತೆ ಈ ರೀತಿ ನೋಡ್ರಿ, ಘೋಷಣೆ ಮಾಡಾಗ ಇಲೆಕ್ಷನ್ ಮಾಡಾಗ ಎರಡ್ ಸಾವಿರ ರೂಪಾಯಿ ಹೆಣ್ಮಕ್ಳು ಕೊಡ್ತೀರಿ, ಬಸ್ ಫ್ರೀ ಮಾಡ್ತೀರಿ, ಕರೆಂಟ್ ಬಿಲ್ ಫ್ರೀ ಮಾಡ್ತೀರಿ. ಅಲ್ಲೋ ಮಾರಾಯಗೌಡ್ರ, ಈ ಜಗಕ್ಕನ್ನ ಹಾಕೋ ರೈತಗ ಇಂಥ ಧೋರಣೆ ಮಾಡ್ತಾರೆ, ಸರಿಯಾದ ಮಾರ್ಗ ಅಲ್ಲ. ರಾಜ್ಯ ಸರ್ಕಾರ ಸಿದ್ದರಾಮಯ್ಯ ಅವ್ರೆ, ನಿಮ್ಗೆ ತಲೆಯಾಗಿರ್ಲಿ, ನೀವು ಓಡೋಕೆ ಬಾಂಬೆಗೆ ದಿಲ್ಲಿಗೆ ಹೋಗ್ತೀರಿ, ನಾ ನಾ ಮುಖ್ಯಮಂತ್ರಿ ಆಗ್ತಾನು, ನೀ ಮುಖ್ಯಮಂತ್ರಿ ಆಗ್ತಿ, ಇದನ್ನ ಅಡವತ್ತೆ ಹೊರತಾಗಿ ಈ ರಾಜ್ಯದ ಏನ್ ರೈತ ಬೆಂಬಲ ಘೋಷಣೆ ಮಾಡಾಗ ಏನ್ ಮಾಡ್ತೀರಿ ಗೊತ್ತೇನ್ರಿ? ಏನ್ ಮಾಡ್ತೀರಿ? ಏ ಈ ರಾಜ್ಯನ ಈ ಬೆಂಬಲ ಹಂಗಾತು ಹಿಂಗಾತು ಏನಂತ ನೂರ ಎಂಟು ಮಾತು ಹೇಳ್ತೀರಿ. ರೈತ ಇದ ಜೈ ಜವಾನ್ ಜೈ ಕಿಸಾನ್ ಅನ್ನುವಂತ ಘೋಷಣೆ ಮಾಡ್ತೀರಿ. ಮತ್ತ ಕಡಿಗೆ ನಾವು ಬೇಡಾಗ ಏನೈತ್ಲ, ಆ ನಾವು ಬೇಡಾಗ ಏನನ್ಸ್ತದೆ ನಿಮ್ಗ? ಕ್ಯಾಟ್ ಅನ್ಸೈತಿ. ಹಾ, ನಾ ಆತನು ಈ ಬಸ್ ಫ್ರೀ ಮಾಡ್ತಿ ಪರಾಣಿ. ಹಾ, ನಾವ್ ಕೇಳತ್ತಿದೇನ ನಮ್ಮ ನಮ್ಮ ಬೆಳೆ ಏನ್ ನಿಗದಿತ ಬೆಲೆ ಐತಿ ಅದನ್ನ ಕೂಡ ತಟ್ಟ ಹೇಳತ್ತೀವಿ ಹೊರತಾಗಿ ನಿನಗೇನ್ ನಿನ್ ಆಸ್ತಿ ಕೇಳತ್ತಿಲ್ಲ ಪ್ರಾಣಿ, ನಿನ್ನ ಆಸ್ತಿ ಕೇಳತ್ತಿಲ್ಲ. ಏನ್ ರೈತರಿಗೆ ಕೊಡ್ಬೇಕಾಗಿತ್ಲ ಮೂರುವರೆ ಸಾವಿರ ರೂಪಾಯಿ ನಿಮ್ ಮನಿದ್ ಕೊಡವದಿ, ನಾವು ತುಂಬಿ ಟ್ಯಾಕ್ಸ್ ಅನ್ನ ನಮಗ್ ಕೊಡತ್ತೆ. ಇಟ್ಟೆಲ್ಲ ಹೆದ್ದಾರಿ ಬಂದ್ ಮಾಡಿ ಎಷ್ಟ್ ತ್ರಾಸ, ಎಟ್ ಏಳು ದಿನ ಆತ್ ನಿನ್ ಗಮನಕ್ಕೆ ಬರುವತ್ತ ನಮ್ದೆಲ್ಲ. ದಯಮಾಡಿ ಹಂಗ್ ಮಾಡ್ಬೇಡ್ರಿ, ಕೇಳ್ರಿ. ಇದೆ ಇಲ್ಲಿಗೆ ನಿಂದ್ರಂಗಿಲ್ಲ, ಮತ್ತ ಪಟ್ ಬಿಡವ್ರಲ್ಲ, ಲಕ್ಷ ಇರ್ಲಿ, ನಾವು ಪಟ್ಟು ಬಿಡವ್ರಲ್ಲ. ಈಗಿನ ಏನಂತಿ ನೀವು ಮೂರ್ ಸಾವಿರದ ಐದ್ನೂರ್ ಕೊಡ್ಬೇಕಾದ್ ಕೊಡಬೇಕು, ಇದ್ರಾಗ ಎರಡ್ ಮಾತ ಇಲ್ಲ.
ಹೇಳುವವರಿಲ್ಲ. ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ನಿನಗಾರು ನಿನಗಾರು ಸರಿ ಇಲ್ಲ, ಎನಗನ್ಯಗತಿಯಿಲ್ಲ. ನಿನಗಾರು ಸರಿ ಇಲ್ಲ, ಎನಗನ್ಯಗತಿಯಿಲ್ಲ. ಎನಗು ನಿನಗು ನ್ಯಾಯ ಹೇಳುವವರಿಲ್ಲ, ಎನಗು ನಿನಗು ನ್ಯಾಯ ಹೇಳುವವರಿಲ್ಲ. ಒಂದೇ ಗೂಡಿನೊಳಗಿದ್ದು ಒಂದು ಕ್ಷಣ ಒಗಲದೆ, ಒಂದೇ ಗೂಡಿನೊಳಗಿದ್ದು.